ಏನಂದ್ರೆ ಆಲ್ಮೋಸ್ಟ್ ಎರಡು ಎರಡೂವರೆ ವರ್ಷ ಆಯ್ತು ಈ ಪಯಣ ಬಟ್ ಫಸ್ಟ್ ಟ್ಯಾಕ್ಸ್ ಅಪ್ ಹೇಳಬೇಕು ಸಾಹೇಬ್ರಿಗೆ ನಾನು ಹೇಳಿದೆ ನೀವು ಮೇನ್ ಚಿಪ್ ಇದ್ದಂಗೆ ಸ್ವಾಮಿ ಅದು ಯಾವ್ದದು ಕಂಡೆನ್ಸರ್ ಚಿಪ್ಪು ಏನದು ಮೈಕ್ರೋ ಚಿಪ್ಪು ಇದು ಮೈಕ್ರೋ ಚಿಪ್ ಇದು ಇದು ಆಪರೇಟ್ ಆದ್ರೆ ಇದೆಲ್ಲ ಆಪರೇಟ್ ಆಗ ಇದಕ್ಕೋಗಿ ಟಚ್ ಆಗೋದಿಕ್ ನಮ್ಗೆ ಟೈಮು ಎಲ್ಲ ನೋಡಿ ಇದೆಲ್ಲ ಒಂದು ಇದು ಕೋಟೆ ತರ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅದೊಂದು ಭಯಂಕರ ಕೋಟೆ ಅದು ಮ್ಯೂಸಿಕ್ ವಿಷಯಲ್ ನೋಡ್ಬಿಟ್ಟು ಅವ್ರು ಇರ ಚೇಂಜ್ ಮಾಡ್ಬಿಟ್ರು ಇಲ್ಲ ಸರ್ ನಾನು ಇದನ್ನ ನಾನು ಯುರೋಪಲ್ಲೇ ಹೋಗಿ ಮಾಡ್ಬೇಕು ಇಲ್ಲೆಲ್ಲ ಮಾಡಕ್ ಆಗಲ್ಲ ಅಂತ ಅವರಿಂದ ನಾವು ಒಂದು ಯೂರೋಪ್ ಅಲ್ಲಿ ಹೋಗಿ ನಾವು ಒಂದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ಒಂದು ಬ್ಯೂಟಿಫುಲ್ ಇದು ಬಟ್ ಅಷ್ಟೊಂದು ಸಿನಿಮಾ ಮಾಡ್ತಾರೆ ಅಷ್ಟು ಫ್ರೀ ಆಗಿರ್ತಾರೆ ಅದು ಆಶ್ಚರ್ಯ ಅವರು ಈ ವಿಷಯದಲ್ಲಿ ನಮ್ಗೆ ಆಶ್ಚರ್ಯ ಆಗುತ್ತೆ ಒಂದ್ ಸಿನಿಮಾ ಮಾಡೋರು ಸಿಕ್ಕಾಬಿಡೇ ಬಿಸಿ ಅಂತ ನೀವು ಅಂತ ಸಿನಿಮಾ ಮಾಡಿ ಫುಲ್ ಫ್ರೀ ಇರ್ತೀರಾ ಅದೇ ಆಶ್ಚರ್ಯ ಎಲ್ಲರಿಗೂ ಅಷ್ಟೇ ಫ್ರೀ ಆಗಿ ಸಿಗ್ತೀರಾ ಅಷ್ಟೇ ಡಿಸ್ಕಸ್ ಮಾಡ್ತೀರಾ ದಟ್ ಈಸ್ ಅಜಿನೀಶ್ ಶಿವ ಪ್ಲಸ್ ಆಮೇಲೆ ವೇಲೂರ್ ಬಿಡಿ ಸದ್ಯ ತುಂಬಾ ಒಂದು ತುಂಬಾ ಸಂತೋಷ ಆಯ್ತು ಇವತ್ತು ಮತ್ತೆ ಎ ಪಿ ಎಸ್ ಕಾಲೇಜು ನಾವಿಬ್ರು ಒಟ್ಟಿಗೆ ಓದಿದ್ದು ಅಂತ ನೀವು ಕುಳಿ ಹೋದ್ಲಿಟ್ಕೊಂಡು ಹೇಳಿ ಏನೇ ನಾನು ಯಾವ್ದೋ ಮುದುಕರ್ ಜೊತೆ ಆಕ್ಟ್ ಮಾಡ್ತೀನಿ ಅಂದ್ಕೊಂಡ್ರೆ ಕಾಲೇಜ್ ಬೆಟ್ಟದ್ ನೀವು ಕರೆಕ್ಟ್ ನನಗೆ ಹತ್ತು ವರ್ಷ ಓದಿದ್ದ ಕಾಲೇಜಲ್ಲಿ ಓಕೆ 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 ಆಮೇಲೆ ಇದೊಂದು ಒಂಥರ ಎನರ್ಜಿ ಇದ್ದಂಗೆ ಬಂಡ್ಲಿದ್ದಂಗೆ ಬೆಳಿಗ್ಗೆ ಎತ್ ಕೂಡ್ಲೆ ಏನೋ ನೂರು ಕಿಲೋಮೀಟರ್ ನೋಡ್ತಾ ಇದ್ದಾರೆ ಎತ್ ಕೂಡ್ಲೆ ಪಿಚ್ಚೆ ಬೇರೆ ಹಾನ್ ಏನ್ ಸರ್ ರೆಡಿನಾ ಅನೌನ್ಸ್ ಮಾಡ್ಲಾ ಸರಿ ಸರ್ ಸ್ವಲ್ಪ ಇರಿ ಅವರಿದ್ದಾರೆ ನವೀನ್ ಸಾಹೇಬ್ರು ನಮ್ಮ ಇಡೀ ನಮ್ಮ ಇದರಲ್ಲಿ ನಮ್ಮ ಬಹಳ ಪೆಟ್ಟವರು ಅವ್ರು ಹೆಂಗೆ ಅಂದ್ರೆ ಆಕ್ಚುಲಿ ಟೆಕ್ನಿಷಿಯನ್ ಅವ್ರು ಆಕ್ಚುಲಿ ಏನ್ ಹೇಳಿ ಹೆಸರು ಪ್ರೊಡ್ಯೂಸರ್ ಅಷ್ಟೇ ಅವರು ಅವ್ರು ಈ ಅಪ್ಗ್ರೇಡ್ ಆಗ್ತಿದ್ದಂಗೆ ನಮ್ಮ ಹತ್ರ ಬಂದು ಏನೋ ಮಾಡ್ತಾ ಇರ್ತೀನಿ ಎಲ್ಲ ಕೂತ್ಕೊಂಡು ಹಿಂಗೆ ಹಂಗೆ ಅಂತ ಬಂದ್ಬಿಟ್ಟು ಸಾರ್ ಈಗ ಹೊಸ ಟೆಕ್ನಾಲಜಿ ಬಂದಿದೆ ಹೌದಾ ಏನದು ಅಂದ್ರೆ ಮತ್ತೆ ತೋರಿಸ್ತಾರೆ ಆದ್ರಿಗೆ ಅದಕ್ಕೆ ನಾನು ಅವ್ರಿಗೆ ಬಂದ್ರೆ ಹೇಳ್ತಾ ಇರೋದು ಅದಕ್ಕೆ ಫಸ್ಟ್ ಯಾವ್ದೋ ಟೆಕ್ನಾಲಜಿ ಇವಾಗ ಅನ್ರಿಯಲ್ ಸರ್ ಎಲ್ಲ ಫೋರ್ ಗೇಟ್ ನೀವು ನೋಡ್ಬಿಡ್ಬೋದು ಅಂತ ಮತ್ತೆ ಅದು ದೊಡ್ಡ ವಿಶ್ವ ಇವರು ಸರ್ ಅನೌನ್ಸ್ ಮಾಡಬೇಕು ಸರ್ ಅವರು ಸರ್ ಅನೌನ್ಸ್ ಸರ್ ಮಾಡಬಹಣ ಕಾಂಬಿನೇಷನ್ ಎರಡೂವರೆ ಯುದ್ಧ ಇದರಲ್ಲೇ ಓಡಾಡ್ತಾ ಇದೀನಿ ಬಟ್ ನಿಜವಾಗ್ಲು ಏನೇ ಹೇಳಿ ಒಬ್ಬ ಪ್ರೊಡ್ಯೂಸರ್ಗೆ ಆ ಟೇಸ್ಟ್ ಇರೋದು ಬಹಳ ಅದ್ಭುತ ಅದು ಆಶ್ಚರ್ಯ ಅದು ನಿಜವಾಗ್ಲು ನವೀನ್ ಅವರೇ ಹೆಡ್ ನಿಮ್ಮಿಬ್ಬರು ಕಾಂಬಿನೇಷನ್ ಚೆನ್ನಾಗಿದೆ ನಿಮ್ದು ಶ್ರೀಕಾಂತ್ ಇವ್ರ ಸ್ಪೀಡ್ಗೆ ಅವ್ರು ಹಂಗೆ ಕಂಟ್ರೋಲ್ ಮಾಡ್ತಾರೆ ಎರಡು ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಿ ನೀವು ಹೈವೇ ಅಲ್ಲಿ ಡ್ರೈವಿಂಗ್ ಸೀಟ್ ಬರೀ ಕೊಟ್ಬಿಟ್ಟಿದ್ದೀರಾ ಈ ವೆಹಿಕಲ್ಗೆ ನಿಜವಾಗ್ಲೂ ಏನೇ ಆದ್ರೂ ಮುಂಚೆ ತರ ಇವಾಗ ಸಿನಿಮಾ ಮೇಕಿಂಗ್ ಇಲ್ಲ ನಿಜ ಹೇಳ್ಬೇಕು ಅಂದ್ರೆ ಯಾಕಂದ್ರೆ ಮೇಕಿಂಗ್ ಸ್ಟೈಲೇ ಚೇಂಜ್ ಆಗೋಗ್ಬಿಟ್ಟಿದೆ ಟೆಕ್ನಾಲಜಿ ಜಾಸ್ತಿ ಆಗ್ತಾ ಆಗ್ತಾ ಈಗ ತುಂಬಾ ಜನ ಕೇಳ್ತಾರೆ ಸರ್ ಫಸ್ಟ್ ಎಲ್ಲ ಆರ್ ತಿಂಗಳಿಗೆ ಒಂದ್ ಸಿನಿಮಾ ಮಾಡೋರು ಈಗ ಯಾಕೆ ಮಾಡಕ್ ಆಗಲ್ಲ ಅಂತ ಒಂದ್ ಜ್ಞಾಪಕ ಇಟ್ಕೊಬೇಕು ಆ ಮೂರ್ ದಿನದಲ್ಲಿ ಒಂದ್ ಸಾಂಗ್ ಮಾಡ್ಬಿಡೋರು ಒಂದ್ ಪಾರ್ಕಲ್ಲೇ ಸಾಂಗ್ ಮಾಡ್ಬಿಡೋರು ಈಗ ಹಂಗಲ್ಲ ಈಗ ಹತ್ತು ದಿನ ಸಾಂಗ್ ಮಾಡ್ಬೇಕು ಅದಕ್ಕೆ ಸೆಟ್ ಆಗ್ಬೇಕು ಅದಕ್ಕೆ ಲೈಟಿಂಗ್ ಬೇರೆ ತರ ಮಾಡಬೇಕು ಟೇಕಿಂಗ್ ಬೇರೆ ಥರ ನೋಡ್ಬೇಕು ಏನೆಲ್ಲ ಆತರ ಏನೋ ಮೇಕಿಂಗ್ ಸ್ಟೈಲೇ ಬೇರೆ ಆಗಿದೆ ಇವಾಗ ಸೊ ಆ ಒಂದು ಕಾರಣ ಎರಡನೇದಾಗಿ ಆಮೇಲೆ ಈಗ ಫಸ್ಟ್ ನಾವ್ ಅನ್ಕೊಂಡಿದ್ ಫಸ್ಟ್ ಕನ್ನಡ ಅಂತಾನೆ ಅದು ಪ್ಯಾನ್ ಇಂಡಿಯಾ ಮಾಡಿದವರೇ ಇವ್ರಿ ಬರೇ ಸೇರ್ಕೊಂಡು ಸಬ್ಜೆಕ್ಟ್ ಇಲ್ಲ ಸರ್ ಎಲ್ಲಾ ಲ್ಯಾಂಗ್ವೇಜ್ ವರ್ಕೌಟ್ ಅದು ಮಾಡ್ಬಿಡಿ ಅಂತ ಅಲ್ಲಿಂದ ಹೋಗಿ ಹೋಗಿ ಅದು ಅದು ಹೋಗ್ತಿದೆ ಅಂತ ಇವ್ರೊಬ್ಬರಿಗೆ ಗೊತ್ತದು ಏನಾಗಿದೆ ಅಂತ ಒಂದ್ಸತಿ ಹೇಳ್ಬಿಡಿ ಸರ್ ಬಜೆಟ್ ಎಲ್ಲ ಒಂದ್ಸತಿ ಲಾಸ್ಟ್ ಅಲ್ಲಿ ನಮ್ಗಾರ ಹೇಳಿ ಅಟ್ಲೀಸ್ಟ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಬಟ್ ಒಂದಂತೂ ವಿಶ್ವಾಸ ಇದೆ ಖಂಡಿತ ನಾನು ಒಂದೇ ಒಂದು ವಿಶ್ವಾಸದಲ್ಲಿ ಪಿಚರ್ ಮಾಡಿದ್ದೀನಿ ಏನ್ ಗೊತ್ತಾ ನೀವೆಲ್ಲ ಅತಿ ಬುದ್ಧಿವಂತರು ಅಂತ ನನಗೆ ಅವಾಗಲೇ ಪ್ರೂವ್ ಆಗೋಯ್ತು ಏ ಪಿಚ್ಚರಲ್ಲಿ ಅಲ್ಲಿ ನೀವೆಲ್ಲ ಬುದ್ಧಿವಂತರು ಅಂತ ಸೊ ಖಂಡಿತ ಆಡಿಯನ್ಸ್ಗಳು ಯಾವತ್ತು ಇಲ್ಲಿರ್ತಾರೆ ನನಗೆ ನನ್ನ ಪ್ರಕಾರ ನಾವೇನಿದ್ರು ಇಲ್ಲೇ ಎಂತ ಗ್ರೇಟೆಸ್ಟ್ ಟೆಕ್ನಿಷಿಯನ್ ಆದ್ರೂ ಅವ್ನ ಕೆಳಗೇನೆ ನೀವು ಆಡಿಯನ್ಸ್ ಯಾವತ್ತೂ ಮೇಲಿರ್ತೀರ ಯಾಕಂದ್ರೆ ನಿಮ್ಮನ್ನ ಗೆಲ್ಲೋದಿದೆಯಲ್ಲ ಅದು ಅದಕ್ಕೆ ಬೇರೇನೆ ಬೇಕು ಆಕ್ಚುಲಿ ಆ ಜಡ್ಜ್ಮೆಂಟ್ ಅಲ್ಟಿಮೇಟ್ ಜಡ್ಜ್ಮೆಂಟ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅದ್ರಲ್ಲಿ ಒಂದು ಇನೋಸೆನ್ಸ್ ಇದೆ ಅದ್ರಲ್ಲಿ ಒಂದು ಪ್ಯೂರಿಟಿ ಇದೆ ಆ ಅಭಿಮಾನಿಗಳಲ್ಲಿ ಅಭಿಮಾನಿ ದೇವರು ಅಂತ ಅದಕ್ಕೆ ಹೇಳೋದು ಅವರು ಅವರು ಎಸ್ ಅಂದ್ರೆ ಅದು ಮುಗಿದೋಯ್ತು ಸೂಪರ್ ಡೂಪರ್ ಇಟ್ಟು ಅದೇ ತರ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲದೆ ಒಂದು ಫ್ರಾಗ್ರೆನ್ಸ್ ಬರುತ್ತೆ ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಈ ಪಿಚರ್ ನೋಡ್ತೀನಿ ಈ ಪಿಕ್ಚರ್ ನೋಡಲ್ಲ ಬರೀ ಬರೀ ಒಂದು ಡಿಸೈನ್ ಸಾಕು ಅದ್ರಲ್ಲಿ ಡಿಸೈಡ್ ಮಾಡೋ ಲೆವೆಲ್ ಇದಾರೆ ಜನ ಮೊನ್ನೆ ಯಾರೋ ಹೇಳ್ತಾ ಇದ್ರು ಈಗ ಆಡಿಯನ್ಸ್ ಗಿನ್ನ ಟೆಕ್ನಿಷಿಯನ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಎವ್ರಿ ಬಡಿ ಇಸ್ ಎ ಫಿಲಮ್ ಮೇಕರ್ ಇದನ್ನೇನೆ ನಾನೇ ಎಡಿಟಿಂಗ್ ಮಾಡ್ತೀನಿ ಇದಕ್ಕಿಂತ ಬೆಟರ್ ಆಗಿ ಅಂತ ಇದೇನ್ ಮ್ಯೂಸಿಕ್ ನಾನು ಇದಕ್ಕಿಂತ ಜನ ಆತರ ಎಲ್ಲ ಆಗ್ಬಿಟ್ಟಿದ್ದಾರೆ ಈಗ ಅವ್ರಿಗಿಂತ ಬೆಟರ್ ಆಗಿ ಮಾಡ್ಬೇಕು ಆ ಆಗಿದೆ ಸೊ ಆ ಪ್ರಯತ್ನಲ್ಲೇ ಇದ್ದೀವಿ ಎರಡನೇದಾಗಿ ಎಲ್ಲ ಪತ್ರಿಕಾ ಮಿತ್ರರಿಗೆ ನಿಮ್ ಎನ್ಕರೇಜ್ಮೆಂಟ್ ಅಷ್ಟೇ ಯಾವಾಗ್ಳು ನಿಮ್ದು ಏನೋ ಇನ್ನೊಂದ್ ತರ ಇದೊಂದು ಆಕ್ಚುಲಿ ಏನಂದ್ರೆ ಒಂದೊಂದು ಕ್ವಶನ್ ಏನ್ಸ ಹೆಂಗಿರ ನಮ್ಮನ್ನ ಟೆಸ್ಟ್ ಮಾಡ್ತಾನೆ ಇರ್ತೀರಾ ನೋಡೋಣ ಈ ಸತಿ ಆ ಟೆಸ್ಟ್ ಅಲ್ಲಿ ನಾವು ಪಾಸ್ ಆಗ್ತೀವ ಅಂತ ಆ ಕಾನ್ಫಿಡೆನ್ಸ್ ಇದೆ ಪ್ರಯತ್ನ ಪಟ್ಟಿದೀವಿ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ ನಿಮ್ ಮುಂದೆ ಪಿಚರ್ ತಗೊಂಡ್ ಬರ್ತೀವಿ ಹಾ ಹೇಳಿ ಹೇಳಿ ಗಿಮಿಕ್ ಅಂದ್ರೆ ಏನು ಅಂತ ಫಸ್ಟ್ ಎಕ್ಸ್ಪ್ಲೈನ್ ಮಾಡಿ ನಮ್ ಕಾರಣ ನಮ್ಗೆ ಬರಲ್ಲ